Aasare TVಯ ಎಲ್ಲ ವೀಕ್ಷಕರಿಗೆ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಹೌದು ಪ್ರಿಯರೇ, ಕರ್ತನ ಅತಿಶಯವುಳ್ಳ ನಾಮದ ಮಹತ್ತಿನ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳಿತಾ ಬರ್ತಾ ಇದ್ವಿ. ಅನೇಕ ಒಂದು ಆಶೀರ್ವಾದಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೊಂದ್ಕೊಂಡಿದ್ದೀವಿ. ಹೌದು, ಕರ್ತನ ಒಂದು ವಿಶೇಷವಾದ ನಾಮ ಮಹತ್ವಗಳನ್ನು ಆತನನ್ನು ಯಾವ ವಿಷಯದಲ್ಲಿ ಆ ಒಂದು ಹೆಸರಿಂದ ಕರೀಬಹುದು, ಅದಕ್ಕೆ ಕಾರಣಗಳೇನು, ಅದರಿಂದ ಬರುವಂಥ ಆಶೀರ್ವಾದಗಳು, ಇದೆಲ್ಲವೂ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕಲಿತಾ ಬಂದಿದ್ದೇವೆ ಪ್ರಿಯರೇ. ಹೌದು ಪ್ರಿಯರೇ, ಇಂದು ಕೂಡ ನಮ್ಮ ಮಧ್ಯೆಯಲ್ಲಿ ಆತನ ಒಂದು ವಿಶೇಷ ನಾಮ ಮಾತಿನ ಬಗ್ಗೆ ತಿಳಿಯಪಡಿಸೋದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಪಾಸ್ಟರ್ ವಿದ್ಯಾಬ್ರಹ್ಮ ಇರ್ತಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor. ನಿಮಗೆ ಪಾಸ್ಟ್ರೇ, ಕಳೆದ ಹಲವಾರು ಸಂಚಿಕೆಗಳಲ್ಲಿ ಈ ಒಂದು ಕರ್ತನ ಅತಿಶಯ ನಾಮದ ಬಗ್ಗೆ, ಕರ್ತನ ನಾಮದ ಎಂಬ ನಾಮ ಎಂಬ ಶೀರ್ಷಿಕೆಯಲ್ಲಿ ನಾವು ಕಲಿತಾ ಬರ್ತಾ ಇದ್ದೇವೆ ಪಾಸ್ಟ್ರೇ.
Praise the Lord.
ಇವತ್ತು ನೀವು ಆತನ ಯಾವುದೊಂದು ವಿಶೇಷವಾದಂಥ ನಾಮ ಆತನ ಬಗ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತೇನೆ. ಈಗಾಗಲೇ ನಾವು ತುಂಬ ವಿಷಯಗಳನ್ನು ಕರ್ತನ ನಾಮಕ್ಕೆ ಸಂಬಂಧಪಟ್ಟಂತೆ ನಾವು ಕಲಿತಿದ್ದೇವೆ, ಅಥವಾ ಕರ್ತನ ನಾಮಕ್ಕೆ ಸೇರಿಕೊಂಡಿರುವಂಥ ಅನೇಕ ಕಾರ್ಯನಾಮಗಳು ಅಥವಾ ಉಪನಾಮಗಳು ಎಂಬಂಥ ರೀತಿಯಲ್ಲಿ ನಮಗೆ ಕಲಿಯುವುದಕ್ಕೆ ಸಾಧ್ಯವಾಗಿದೆ. ಇವತ್ತು ನಾವು ಕಡೆ ಆದಾಮ ಅಥವಾ ಕೊನೆಯ ಆದಾಮ ಎಂಬಂಥ ಒಂದು ವಿಷಯವನ್ನು ತೆಗೆದುಕೊಂಡು ಕಲಿಯುವಂಥದ್ದು ಬಹಳ ಚೆನ್ನಾಗಿರ್ತದೆ. ಅದಕ್ಕಾಗಿ ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳುವಂಥವರಾಗಿರೋಣ. 1 ಕೊರಿಂಥಿಯ 15:45 ವಾಕ್ಯವನ್ನು ಪ್ರಾರಂಭದಲ್ಲಿ ನಾವು ಓದಿಕೊಳ್ಳುವಂಥವರಾಗಿರೋಣ.
ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆಯಲ್ಲ, ಕಡೆ ಆದಾಮನು ಬದುಕಿಸುವ ಆತ್ಮನು.
ಅಲ್ಲಿ ನೋಡ್ತೇವೆ, ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನು ಎಂದು ಬರೆದಿದೆ. ಆ ಕಡೆಯ ಆದಾಮನು ಬದುಕಿಸುವ ಆತ್ಮನು. ಈಗ ಮೊದಲ ಆದಾಮ ಮತ್ತು ಕಡೆ ಅಥವಾ ಕೊನೆಯ ಆದಾಮ ಎಂಬುದಾಗಿ. ಅಂದರೆ ಮೊದಲನೇ ಆದಾಮ ಮೊದಲನೇ ಮನುಷ್ಯ, ಕಡೆಯ ಆದಾಮ ಅಂತೇಳಿದರೆ ಕೊನೆಯ ಮನುಷ್ಯ ಅಂತಲ್ಲ. ಇವತ್ತು ಯೇಸು ಕ್ರಿಸ್ತರು ಭೂಮಿಗೆ ಬಂದ ನಂತರ ಕೂಡ ಮನುಷ್ಯರಿದ್ದಾರೆ ಲೋಕದಲ್ಲಿ, ಅಂದಿಗಿಂತ ಎಷ್ಟೋ ಪಟ್ಟು ಜಾಸ್ತಿ ಇವತ್ತಿದ್ದಾರೆ, ಇನ್ನು ಮುಂದೆ ಕೂಡ ಇರ್ತಾರೆ ಲೋಕದಲ್ಲಿ ಅನೇಕ ವರ್ಷಗಳ ಕಾಲ. ಹಾಗಾದರೆ ಮೊದಲನೆಯ ಮತ್ತು ಕಡೆಯ ಆದಾಮ ಅಂತ ಹೇಳಲಿಕ್ಕೆ ಅದಕ್ಕೆ ಕೆಲವೊಂದು ಕಾರಣಗಳನ್ನು ನಾವು ನೋಡ್ಬೋದು. ಈಗ ಮೊದಲನೇ ಆದಾಮನ ಮೂಲಕ ಆತನೇ ಮೊದಲ ಮನುಷ್ಯ, ಆತನ ಮೂಲಕವೇ ಈ ಪ್ರಪಂಚದಲ್ಲಿ ಮನುಷ್ಯನ ಒಂದು ಉತ್ಪತ್ತಿ ಆಗ್ತಾ ಇದೆ. ಮತ್ತು ಆತನನ್ನು ದೇವರ ಮಗನು ಎಂದು ಲೂಕನ ಸುವಾರ್ತೆಯಲ್ಲಿ ಹೇಳಿರುವಂಥದ್ದನ್ನು ನೋಡ್ತೇವೆ. ಯಾಕಂದರೆ ಆತನಿಗೆ ಲೌಕಿಕವಾದ ತಂದೆ ತಾಯಿ ಇಲ್ಲ. ಇನ್ನು ಕಡೆಯ ಆದಾಮ ಅಂತ ಹೇಳುವಾಗ ಮೊದಲನೇ ಆದಾಮನ ಮೂಲಕ ಒಂದು ಲೌಕಿಕ ಸಂತತಿ ಲೋಕದಲ್ಲಿ ಉಂಟಾದ ಹಾಗೆ ಕಡೆಯ ಆದಾಮನ ಮೂಲಕ ಅಥವಾ ಕೊನೆಯ ಆದಾಮನ ಮೂಲಕ ಒಂದು ಆತ್ಮಿಕ ಸಂತತಿ ಕೂಡ ಲೋಕದಲ್ಲಿ ಉಂಟಾಗ್ತದೆ. ಇನ್ನು ಮೊದಲನೇ ಆದಾಮನ ಮೂಲಕವಾಗಿ ಈ ಮನುಷ್ಯ ವಂಶಕ್ಕೆ ಸ್ಥಾಪನೆಯಾಯಿತು. ಇನ್ನು ಅದರ ಜೊತೆಯಲ್ಲಿ ಪಾಪ ಕೂಡ ಲೋಕದಲ್ಲಿ ಉತ್ಪತ್ತಿಯಾಯಿತು. ಹಾಗೆಯೇ ಕಡೆಯ ಆದಾಮನ ಮೂಲಕವಾಗಿ ದೇವರ ಮಕ್ಕಳು ಅಥವಾ ಪಾಪಕ್ಕೆ ಒಂದು ಕೊನೆ ಅಥವಾ ಪಾಪದ ಶಕ್ತಿಗೆ ಒಂದು ಕೊನೆಯನ್ನು ಹಾಕಿ ದೇವರ ಮಕ್ಕಳು ಎಂಬಂಥ ಒಂದು ಹೊಸ ಜನ್ರೇಷನನ್ನು ದೇವರು ಉತ್ಪತ್ತಿ ಮಾಡ್ತಾ ಇದ್ದಾರೆ ಅಥವಾ ಪ್ರಾರಂಭಿಸ್ತಾ ಇರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಮೊದಲನೇ ಆದಾಮ ಮೊದಲ ಮನುಷ್ಯ, ಕಡೆಯ ಆದಾಮ ಅಂದರೆ ಯೇಸು ಕ್ರಿಸ್ತರು ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಿರುವಂಥದ್ದನ್ನು ನೋಡ್ತೇವೆ. ಅಲ್ಲಿ ಅದನ್ನೇ ಚಂದವಾಗಿ ಆ 45ನೇ ವಾಕ್ಯದಲ್ಲಿ ಮತ್ತು 46ನೇ ವಾಕ್ಯದಲ್ಲಿ ಕೊಡಲಾಗಿದೆ. ಅಥವಾ ಮುಂದಕ್ಕೆ ಓದುವಾಗ ಅದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಮೊದಲನೇ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆ ಅಲ್ಲ, ಕಡೆ ಆದಾಮನು ಬದುಕಿಸುವ ಆತ್ಮನು. ಆತ್ಮಿಕವಾದದ್ದು ಮೊದಲನೆಯದಲ್ಲ, ಪ್ರಾಕೃತವಾದದ್ದು ಮೊದಲನೆಯದು, ಆಮೇಲೆ ಆತ್ಮಿಕವಾದದ್ದು. ಈಗ ನೋಡಿ ಅಲ್ಲಿ ನೋಡ್ತೇವೆ, ಮೊದಲ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದದೆ. ಅದನ್ನೇ ಆದಿಕಾಂಡದಲ್ಲಿ ನಾವು ನೋಡ್ತೇವೆ. ಪ್ರಾರಂಭದಲ್ಲಿ ಮೊದಲನೇ ಆದಾಮ ಆತ ಬದುಕುವ ಪ್ರಾಣಿ, ಆದಿಕಾಂಡ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ಬದುಕುವ ಪ್ರಾಣಿ ಅಥವಾ ದೇವರ ಆತನ ಮೂಗಿನಲ್ಲಿ ಜೀವಶ್ವಾಸ ಊದಿದಾಗ ಆತ ಬದುಕುವಂಥವನಾದ. ಆದರೆ ಕಡೆಯ ಆದಾಮನು ಬದುಕಿಸುವ ಆತ್ಮನು. ಕಡೆಯ ಆದಾಮನಾಗಿ ಬಂದಂಥ ಯೇಸು ಕ್ರಿಸ್ತರು ಬದುಕಿಸುವ ಆತನು. ಮೊದಲ ಆದಾಮ ಬದುಕಿದನು ಅಥವಾ ಬದುಕುವ ಪ್ರಾಣಿಯಾದನು, ಜೀವವುಳ್ಳ ಪ್ರಾಣಿಯಾದನು. ಈಗ ಆತನ ವಂಶದಲ್ಲಿ ಆ ರೀತಿ ಜೀವವುಳ್ಳ ಮನುಷ್ಯರು ಹುಟ್ಟಿ ಬರಲಿಕ್ಕೆ ಪ್ರಾರಂಭ ಮಾಡಿದರು. ಆದರೆ ಪಾಪದಿಂದಾಗಿ ಅವರೆಲ್ಲರೂ ಸತ್ತವರಾದರು ಅಥವಾ ಮರಣ ಅವರ ಮೇಲೆ ಆಳ್ವಿಕೆ ಪ್ರಾರಂಭಿಸಿತು, ಅಥವಾ ಮನುಷ್ಯರ ಮೇಲೆ ಮರಣ ಆಳ್ವಿಕೆ ಪ್ರಾರಂಭಿಸಿತು. ಈಗ ಕಡೆಯ ಆದಾಮ, ಕೊನೆಯ ಆದಾಮನ ಕೆಲಸ ಏನಾಗಿತ್ತು ಅಂತೇಳಿದರೆ ಸತ್ತವರನ್ನ ಬದುಕಿಸುವಂಥ ಆತ್ಮನು. ಆತ ನೋಡಿ ಬದುಕಿದ್ದ, ಆದರೆ ಪಾಪ ಅವನ ಮೂಲಕ ಬಂದು ಎಲ್ಲರನ್ನ ಸಾಯಿಸುವಂಥವನು ಕೂಡ ಆದ. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತೇಳಿದರೆ ಆತ ಬದುಕುವ ಪ್ರಾಣಿಯಾದನು ಮಾತ್ರವಲ್ಲ, ಇನ್ನು ಸಾಯಿಸುವಂಥ ಒಂದು ಕೆಲಸಕ್ಕೆ ಕೂಡ ಆತನ ಮೂಲಕವೇ ಏನಾಯಿತು ಅಂತೇಳಿದರೆ ಒಂದು ಪ್ರಾರಂಭ ಉಂಟಾಯಿತು. ಈಗ ಯೇಸು ಸ್ವಾಮಿ ಅವರು ಈ ಲೋಕದಲ್ಲಿ ಹುಟ್ಟಿದ್ದು ಸಾಯೋದಕ್ಕಾಗಿ ಮತ್ತು ಅದರ ಮೂಲಕವಾಗಿ ಎಲ್ಲರನ್ನು ಬದುಕಿಸೋದಕ್ಕೋಸ್ಕರ. ಮೊದಲ ಆದಾಮ ಹುಟ್ಟಿದ್ದು ಬದುಕೋದಕ್ಕೋಸ್ಕರ, ಆದರೆ ತನ್ನ ಪಾಪದ ಮೂಲಕವಾಗಿ ಎಲ್ಲರನ್ನು ಸಾಯಿಸುವವನಾದ. ಆದರೆ ಕಡೆಯ ಆದಾಮ ಆತ ಹುಟ್ಟಿದ್ದು ಸಾಯೋದಕ್ಕಾಗಿ.
ಸಾಯುದ
ಮೊದಲ ಆದಾಮನಿಗೆ ಕಡೆಯ ಆದಾಮನಿಗೆ ಇರುವ ವ್ಯತ್ಯಾಸ ನೋಡಿ. ಮೊದಲ ಆದಾಮ ಆತ ಬದುಕೋದಕ್ಕಾಗಿ ಹುಟ್ಟಿ ಎಲ್ಲರನ್ನ ಸಾಯಿಸುವವನಾದ ಪಾಪದ ಮೂಲಕ. ಆದರೆ ಕಡೆಯ ಆದಾಮ ಸಾಯೋದಕ್ಕಾಗಿ ಹುಟ್ಟಿ ಎಲ್ಲರನ್ನ ಬದುಕಿಸುವವನಾದ. ಹಾಗೆ ಈ ಮೊದಲನೇ ಆದಾಮನಿಗೆ ನೋಡುವಾಗ ಆತ ಸೈತಾನ ಶೋಧನೆಯಲ್ಲಿ ಬಿದ್ದು ಹೋದ. ಶರೀರದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ.
ಆದರೆ ಕಡೆಯ ಆದಾಮನಾಗಿ ಬಂದಂಥ ಯೇಸು ಸ್ವಾಮಿ ಶೋಧನೆಗಳನ್ನು, ಪಾಪಗಳನ್ನು ಆತ ಜಯಿಸಿದ ಎಂಬುದಾಗಿ ನೋಡ್ತೇವೆ. ಅದನ್ನೇ ನಮಗೆ ವಾಕ್ಯದಲ್ಲಿ ನಾವು ನೋಡ್ತೇವೆ. ಇಬ್ರಿಯ ಪತ್ರಿಕೆಗೆ ಬರುವಾಗ 4ನೇ ಅಧ್ಯಾಯದಲ್ಲಿ ಬಹಳ ಸುಂದರವಾಗಿ ಅದನ್ನು ಪವಿತ್ರಾತ್ಮ ದಾಖಲಿಸಿ ಇಟ್ಟಿರುವಂಥದ್ದನ್ನು ನೋಡ್ತೇವೆ. 15 ಮತ್ತು 16ನೇ ವಾಕ್ಯ, ಇಬ್ರಿಯ ಪತ್ರಿಕೆ 4:15 ಮತ್ತು 16 ಓದಿಕೊಳ್ಳೋಣ.
ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ. ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ.
ಈಗ ನೋಡಿ, ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು.
ಶೋಧನೆಗೆ
ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಈಗ ನೋಡಿ, ಮೊದಲ ಆದಾಮನಿಗೆ ಶೋಧನೆ ಬಂತು. ಈಗ ಆತನಿಗೆ ಬಂದಂಥ ಶೋಧನೆಯಲ್ಲಿ ನೋಡಿ, ತಿನ್ನಲಿಕ್ಕೆ ರುಚಿಯಾಗಿದೆ ಅಂತ ಕಂಡ, ನೋಡಲಿಕ್ಕೆ ತುಂಬ ಚಂದವಾಗಿದೆ ಮತ್ತು ಜ್ಞಾನವನ್ನು ಹೊಂದಿಕೊಳ್ಳಲಿಕ್ಕೆ ಇದು ಬಹಳ ಒಳ್ಳೆಯದು ಅಂತ ಕಂಡುಕೊಳ್ತಾ ಇದ್ದಾನೆ. ಅಲ್ಲೇ ವಾಕ್ಯದಲ್ಲಿ ಹಾಗೆ ಉಂಟು. ಈಗ ಹೊಸ ಒಡಂಬಡಿಕೆಗೆ ಬರುವಾಗ ಯೇಸು ಸ್ವಾಮಿ ಹತ್ರ ಸೈತಾನ ಬಂದು ಅಂಥದೇ ಒಂದು ಪರಿಸ್ಥಿತಿಯಲ್ಲಿ, ಆದರೆ ಆಗ ಅವರಿಗೆ ಹಸಿವೆ ದಾಹ ಇದಕ್ಕೆಲ್ಲ ಅಷ್ಟೊಂದು ಹಸಿದಿದ್ರು, ಬಾಯಾರಿದ್ರು, ತುಂಬ ದಣದಿದ್ರು, ತುಂಬ ದಿನದಿಂದ ಉಪವಾಸ ಬಿದ್ದಿದ್ರು, ಈ ರೀತಿ ಪರಿಸ್ಥಿತಿಗಳು ಅವ್ರಿಗೆ ಇರಲಿಲ್ಲ. ಆದರೆ ಯೇಸು ಸ್ವಾಮಿ 40 ದಿನಗಳ ಉಪವಾಸ ಪ್ರಾರ್ಥನೆ ನಂತರ ಸೈತಾನ ಬಂದು ಇದನ್ನೇ ಹೇಳ್ತಾ ಇದ್ದಾನೆ. ಆದರೆ ಅಲ್ಲಿ ಹೇಳಿದ ಥರ ಅಲ್ಲ, ಇಲ್ಲಿ ಬೇರೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಈ ಕಲ್ಲನ್ನು ರೊಟ್ಟಿ ಮಾಡಿ ತಿನ್ನು, ನಂತರ ನೀನು ಕೆಳಗೆ ಜಿಗಿ, ದೇವದೂತರು ನಿನ್ನನ್ನು ಹಿಡಿದುಕೊಳ್ತಾರೆ. ಮತ್ತೆ ಹೇಳ್ತಾ ಇದ್ದಾನೆ, ಇಡೀ ಪ್ರಪಂಚವನ್ನೆಲ್ಲ ತೋರಿಸಿ ಒಂದು ಸಲ ನನಗೆ ನಮಸ್ಕಾರ ಅಥವಾ ಅಡ್ಡ ಬಿದ್ದು ಒಂದು ನಮಸ್ಕಾರ ಮಾಡು, ಅಥವಾ ಒಂದು ಸಲ ನನಗೆ ಸ್ತೋತ್ರ ಮಾಡು, ಸ್ತುತಿ ಮಾಡು, ಆ ಅರ್ಥದಲ್ಲಿ ನಾನು ನಿನಗೆಲ್ಲವನ್ನು ಕೊಟ್ಟುಬಿಡ್ತೇನೆ. ನೋಡಿ, ಅಲ್ಲಿ ಆದಂಥ ಅದೇ ಶೋಧನೆ ಹೊಸ ಒಂದು ರೂಪದಲ್ಲಿ ಇಲ್ಲಿ ಯೇಸು ಸ್ವಾಮಿಗೆ ಆಗ್ತಾ ಉಂಟು. ಅಲ್ಲಿ ಅವರು ಪಾಪ ಇಲ್ಲದಂಥವರಾಗಿದ್ದರು. ಪಾಪ ಇಲ್ಲದ ಲೋಕದಲ್ಲಿ ಯಾರಲ್ಲೂ ಪಾಪ ಇಲ್ಲ. ಅಂಥ ಸ್ಥಿತಿಯಲ್ಲಿ ಅವರಿಗೇನಾಯಿತು ಅಂತೇಳಿದರೆ ಈ ರೀತಿಯಾದಂಥ ಒಂದು ಶೋಧನೆ ಬಂತು, ಬಿದ್ದೋದ್ರು. ಈಗ ಯೇಸು ಇದ್ದಿದ್ದು ಪಾಪದ ಲೋಕದಲ್ಲಿ, ಪಾಪ ಇದ್ದಂಥ ಲೋಕದಲ್ಲಿ ಅವರಿದ್ದಾರೆ. ಸುತ್ತಮುತ್ತಲು ಬರೇ ಪಾಪ ಪಾಪ ಪಾಪ. ಅದರ ಮಧ್ಯದಲ್ಲಿ ಅವರಿಗೆ ಅಂಥ ಶೋಧನೆ ಬಂತು. ಆ ಮೊದಲ ಏನು ಮನುಷ್ಯರ ಬಳಿಗೆ ಬಂದಂಥ ಅದೇ ಶೋಧನೆಯೇ, ಅದಕ್ಕೆ ಸ್ವಲ್ಪ ಹೆಸರು ಬಣ್ಣ ಎಲ್ಲ ಬೇರೆ ಕೊಟ್ಟು, ಅದೇ ಸತ್ವದಲ್ಲಿ ಸಾರಾಂಶದಲ್ಲಿ ಅದೇ, ಆದರೆ ಹೊಸ ರೀತಿಯಲ್ಲಿ ಅದೇ ಶೋಧನೆಗಳು ಬಂತು. ಯೇಸು ಸ್ವಾಮಿ ಆ ಶೋಧನೆಯನ್ನು ಜಯಿಸಿದರು. ಅದನ್ನೇ ನೋಡ್ತೇವೆ, ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಈಗ 16ನೇ ವಾಕ್ಯ ಹೇಳುತ್ತೆ, ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ.
ಮೊದಲ ಮನುಷ್ಯನಾಗಿದ್ದಂಥ ಆದಾಮ ನಮಗೆಲ್ಲರಿಗೂ ಒಂದು ಲೆಕ್ಕದಲ್ಲಿ ಮೂಲ ಪಿತೃ, ಮೂಲ ತಂದೆ. ಆದರೆ ಪಾಪ ಮಾಡಿ ಬಿದ್ದು ಹೋಗಿದ್ದಾನೆ, ಮರಣವನ್ನು ಹೊಂದಿಕೊಂಡು ಬಿಟ್ಟರು. ಈಗ ಆ ತಂದೆ ಬಳಿಗೆ ಯಾರಿಗೆ ಹೋಗಲಿಕ್ಕೆ ಅವಕಾಶ ಇಲ್ಲ. ಪಾಪ ಮಾಡಿಬಿಟ್ರು, ಮತ್ತು ಮರಣವನ್ನು ಕೂಡ ಹೊಂದ್ಕೊಂಡ್ರು. ಈಗ ಅವರ ಬಗ್ಗೆ ನಾವು ಓದೋದ್ರಿಂದ ಗೊತ್ತಿದೆ. ಇನ್ನು ಬಹಳಷ್ಟು ಜನರಿಗೆ ಲೋಕದಲ್ಲಿ ಅವರ ಬಗ್ಗೆ ಅಂಥದ್ದು ಗೊತ್ತಿಲ್ಲ. ಮೂಲ ಪಿತೃವಿನ ಬಗ್ಗೆ ಕೂಡ ಮೆಜಾರಿಟಿ ಜನರಿಗೆ ಏನೂ ಗೊತ್ತಿಲ್ಲ. ಆದರೆ ಈಗ ನೋಡಿ, ಕಡೆಯ ಆದಾಮನಾಗಿ ಬಂದಂಥವರು ಅವರು ಎಲ್ಲ ರೀತಿಯಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದರು, ಆದರೆ ಪಾಪ ಮಾತ್ರ ಮಾಡಲಿಲ್ಲ. ಈ ಕಾರಣದಿಂದ ನಮಗೆ ಕರುಣೆ ಅವರ ಬಳಿ ದೊರಕ್ತದೆ ಮತ್ತು ಸಮಯೋಚಿತವಾದ ಸಹಾಯ ಅವರಿಂದ ನಮಗೆ ದೊರಕ್ತದೆ. ಸಮಯೋಚಿತ ಸಹಾಯ ಅನ್ನುವಂಥದ್ದು ಬಹಳ ದೊಡ್ಡ ವಿಷಯ. ತಕ್ಕ ಸಮಯಕ್ಕೆ, ಸರಿಯಾದ ಸಮಯಕ್ಕೆ ಅವರು ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತರಿದ್ದಾರೆ. ಹಾಗಾಗಿ ಧೈರ್ಯದಿಂದ ಕೃಪಾಸನದ ಬಳಿಗೆ ಬರೋಣ ಎಂಬುದಾಗಿ. ಇನ್ನು ನೋಡಿ, 1 ಕೊರಿಂಥಿಯ 15ನೇ ಅಧ್ಯಾಯ 22ನೇ ವಾಕ್ಯವನ್ನು ಕೂಡ ಓದಿಕೊಳ್ಳೋಣ.
ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವವರಾದರೋ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು.
ನೋಡಿ, ಮೊದಲ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವರಾದರು. ಈಗ ಕಡೆಯ ಆದಾಮ ಅಥವಾ ಕ್ರಿಸ್ತನ ಮೂಲಕ ಎಲ್ಲರೂ ಜೀವಿತರಾಗುವಂಥ ಒಂದು ಪದವಿಯನ್ನು ದೇವರು ಕೊಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಕೂಡ ಎಲ್ಲರಿಗೆ ಮೊದಲ ಆದಾಮನ ಮೂಲಕ ಇರುವಂಥದ್ದು ಕೂಡ ಎಲ್ಲರಿಗೆ ಅನ್ವಯಿಸುವಂಥದ್ದು, ಕಡೆಯ ಆದಾಮನ ಮೂಲಕ ಇರುವಂಥದ್ದು ಕೂಡ ಎಲ್ಲರಿಗೆ ಅನ್ವಯಿಸುವಂಥದ್ದು. ಹಾಗಾಗಿ ಆ ಮೊದಲನೇ ಆದಾಮನ ಮೂಲಕ ಎಲ್ಲರೂ ಸಾಯುವರಾದರೆ ಕಡೆಯ ಆದಾಮನ ಮೂಲಕ ಎಲ್ಲರಿಗೆ ಬದುಕುವುದಕ್ಕೆ ಅವಕಾಶವನ್ನು ದೇವರು ಮಾಡಿಕೊಡ್ತಾ ಇದ್ದಾರೆ. ಮೊದಲ ಆದಾಮ ಪಾಪ ಮಾಡಿ ಎಲ್ಲರನ್ನ ಪಾಪದಲ್ಲಿ ಬೀಳಿಸಿ ಕೊನೆಗೆ ಎಲ್ಲರೂ ಸಾಯುವ ಹಾಗೆ ಮಾಡುವಾಗ, ಕಡೆಯ ಆದಾಮ ಪಾಪಕ್ಕಾಗಿ ತನ್ನನ್ನೇ ಪ್ರಾಯಶ್ಚಿತ್ತ ಯಜ್ಞವಾಗಿ ಅರ್ಪಿಸೋದರ ಮೂಲಕ ಮತ್ತು ಸಾಯೋದರ ಮೂಲಕವಾಗಿ ಎಲ್ಲರನ್ನ ಪಾಪದಿಂದ ಬಿಡಿಸುವಂಥ ಮತ್ತು ಎಲ್ಲರಿಗೆ ನಿತ್ಯ ಜೀವ ಕೊಡುವಂಥ ಕೆಲಸವನ್ನು ಅವರು ಮಾಡಿ ಮುಗಿಸ್ತಾ ಇದ್ದಾರೆ. ಈಗ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಒಂದೆರಡು ವಾಕ್ಯಗಳನ್ನು ಕೂಡ ನೋಡುವಾಗ ನಮಗೆ ರೋಮ ಪತ್ರಿಕೆಗೆ ಬರೋಣ. ರೋಮ ಪತ್ರಿಕೆ 5ನೇ ಅಧ್ಯಾಯ ಅದರ 14ನೇ ವಾಕ್ಯವನ್ನು ಓದ್ಕೊಳ್ಳಿ, ಅದರ ಒಂದು ವಿವರಣೆಯನ್ನು ನೋಡ್ಬೋದು ನಮಗೆ.
ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಮರಣದ ಆಳಿಕೆಯು ನಡೆಯುತ್ತಿತ್ತು. ಆದಾಮನು ದೇವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೇ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು. ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ.
ನೋಡಿ, ಅಲ್ಲಿ ನೋಡ್ತೇವೆ, ಇಲ್ಲಿ ರೋಮಾಪುರ 5:14 ನೋಡ್ತೇವೆ. ಆದರೂ ಆದಾಮನ ಕಾಲದಿಂದ ಮೋಶೆ ಕಾಲದವರೆಗೆ ಮರಣದ ಆಳ್ವಿಕೆ ನಡೆಯುತ್ತಿತ್ತು. ಆದಾಮನು ದೇವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೇ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು. ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ. ಈಗ ನೋಡಿ, ಪಾಪ ಬಂದಾಗ ಏನಾಯಿತು?
ಆದಾಮನ ಕಾಲದಿಂದ ಮೋಶೆ ಕಾಲದವರೆಗೆ ಅದನ್ನು ಹೇಗೆ ಡಿವೈಡ್ ಮಾಡಿದ್ದಾರೆ ಅಂತ ಹೇಳಿದರೆ, ಆದಾಮನಿಂದ ಮೋಶೆ, ಮೋಶೆಯಿಂದ ಯೇಸುವಿನವರೆಗೆ. ಆದಾಮನಿಂದ ಮೋಶೆಯವರೆಗೆ ಧರ್ಮಶಾಸ್ತ್ರ ಇರಲಿಲ್ಲ. ಈ ಬರೆಯಲ್ಪಟ್ಟಂಥ ದೇವರ ವಾಕ್ಯದ ಧರ್ಮಶಾಸ್ತ್ರ ಗ್ರಂಥ ಇರಲಿಲ್ಲ. ಅಲ್ಲಿಂದ ಹೆಚ್ಚು ಕಡಿಮೆ ಮೋಶೆಯ ಕಾಲದವರೆಗೆ ಅಂತ ಹೇಳುವಾಗ ಸುಮಾರು ಒಂದು 3000 ವರ್ಷಗಳ ಇತಿಹಾಸವನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಸುಮಾರು 2500 ವರ್ಷಗಳ ಇತಿಹಾಸವನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆನಂತರ ಮೋಶೆ ಕಾಲದಿಂದ ಯೇಸುವಿನ ಕಾಲದವರೆಗೆ ಧರ್ಮಶಾಸ್ತ್ರದ ಕಾಲ, ಅದು ಸುಮಾರು 1500 ವರ್ಷಗಳ ಒಂದು ಇತಿಹಾಸವನ್ನು ಅಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಟ್ಟು ಆದಾಮನಿಂದ ಕಡೆಯ ಆದಾಮನವರೆಗೆ ಇರುವಂಥದ್ದು ದೇವರ ವಾಕ್ಯದ ಪ್ರಕಾರ 4000 ವರ್ಷಗಳ ಒಂದು ಕಾಲಮಾನ ಎಂಬುದಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈಗ ನೋಡ್ತೇವೆ, ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ. ಈಗ ನೋಡಿ, ಆ ಆದಾಮ ಏನಾಗಿದ್ದಾನೆ? ಬರಬೇಕಾದ ಒಬ್ಬಾತನಿಗೆ. ಅದು ಮೋಶೆಯ ಕುರಿತಾಗಿ ಅಲ್ಲ, ಯೇಸುವಿನ ಕುರಿತಾಗಿ, ಕಡೆಯ ಆದಾಮನ ಕುರಿತಾಗಿ. ಆ ಆದಾಮ ಎಲ್ಲಕ್ಕೂ ಮೂಲ ತಂದೆಯಾಗಿರೋ ಥರ ಈ ಇನ್ನೊಬ್ಬ ಆದಾಮ ಲೋಕಕ್ಕೆ ಬರ್ತಾನೆ. ಆ ಆದಾಮನಿಗೆ ಲೌಕಿಕ ತಂದೆ ತಾಯಿ ಇಲ್ಲ. ಈ ಆದಾಮನಿಗೆ ಕೂಡ ಲೌಕಿಕ ತಂದೆ ಇಲ್ಲ. ಆ ಆದಾಮನನ್ನು ದೇವರ ಮಗನು ಅಂತ ವಾಕ್ಯದಲ್ಲಿ ಕರೆದಿದೆ. ಈ ಆದಾಮನು ಬರಬೇಕಾದವನು ಕೂಡ ದೇವರ ಮಗನೇ. ಆ ಆದಾಮನು ಒಂದು ದೊಡ್ಡ ವಂಶಕ್ಕೆ ಅಥವಾ ಇಡೀ ಲೋಕದ ಎಲ್ಲ ವಂಶಕ್ಕೆ ಮೂಲಪಿತೃವಾಗಿರುವಂತೆ ಈ ಆದಾಮನು ಎಲ್ಲರಿಗೆ ಮೂಲಪಿತೃವಾಗಿ ಮಾರ್ಪಡ್ತಾನೆ, ನಂಬುವಂಥ ಪ್ರತಿಯೊಬ್ಬೊಬ್ಬರಿಗೆ. ಹೇಗಂದರೆ ನೋಡಿ, ಈ ಆದಾಮನ ಮೂಲಕ ಅಥವಾ ಕಡೆಯ ಆದಾಮನ ಮೂಲಕ ರಕ್ಷಣೆ ಹೊಂದಿದಂಥ ಎಲ್ಲರೂ ದೇವರ ಮಕ್ಕಳಾಗ್ತಾರೆ, ಅಥವಾ ಆತನಿಗೆ ನಿತ್ಯನಾದ ತಂದೆ ಅನ್ನುವಂಥ ಹೆಸರು. ಒಂದು ಲೆಕ್ಕದಲ್ಲಿ ಹೇಳ್ಬೋದು, ಮನುಷ್ಯ ಕುಲಕ್ಕೆ ಆದಾಮ, ಆ ಮೊದಲ ಆದಾಮ ತಂದೆ. ಈಗ ಯೇಸು ಕ್ರಿಸ್ತರ ಪಾಪ ಪರಿಹಾರದ ಮೂಲಕವಾಗಿ ಈಗ ಅವರು ರಕ್ಷಣೆ ಹೊಂದಿದವ್ರನ್ನ ತನ್ನ ಮಕ್ಕಳಾಗಿ ಮಾಡಿಕೊಳ್ಳೋದ್ರ ಮೂಲಕವಾಗಿ ಅವರು ಎಲ್ಲರಿಗೆ ನಿತ್ಯನಾದ ತಂದೆಯಾಗಿ ಬಿಟ್ಟರು. ಶಾಶ್ವತವಾದ ತಂದೆ, ನಿತ್ಯನಾದ ತಂದೆಯಾಗಿ ಮಾರ್ಪಡ್ತಾ ಇದ್ದಾರೆ ಎಂಬುದನ್ನು ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಈಗ ನಮಗೆ ಇದಕ್ಕೆ ಸಂಬಂಧಪಟ್ಟಂಥ ರಿಲೇಟೆಡ್ ಆದಂಥ ಇನ್ನೊಂದೆರಡು ವಾಕ್ಯಗಳನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ ಪುಸ್ತಕಕ್ಕೆ ಬನ್ನಿ, 2ನೇ ಅಧ್ಯಾಯ 15ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೆನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು.
ಈಗ ನೋಡಿ, ಮೊದಲನೇ ಆದಾಮ ಏನಾಗ್ತಾ ಇದ್ದಾನೆ, ಅವನಿಗೆ ಜವಾಬ್ದಾರಿಕೆ ಕೊಟ್ಟು ಇಟ್ಟಿದ್ದರು.
ಆದರೆ ಅವನು ಜವಾಬ್ದಾರಿಕೆಯನ್ನು ನೆರವೇರಿಸಲಿಕ್ಕೆ ಆಗಲಿಲ್ಲ. ಏದೇನು ತೋಟ ಕಾಯಬೇಕಾಗಿತ್ತು, ವ್ಯವಸಾಯ ಮಾಡಬೇಕಾಗಿತ್ತು, ಅವನು ಕಾಯಲಿಲ್ಲ ಸರಿಯಾಗಿ. ಅವನು ತನ್ನ ಜವಾಬ್ದಾರಿಕೆಯಲ್ಲಿ ಫೇಲ್ ಆಗ್ತಾನೆ ನೋಡಿ. ಹಾಗಾಗಿ ಏದೇನು ತೋಟದಲ್ಲಿ ಸೈತಾನ ಪ್ರವೇಶ ಮಾಡ್ತಾನೆ. ಮತ್ತು ಕಾಯಬೇಕು ಅಂತ ಹೇಳುವಾಗ ಏನು ರೀತಿಯಲ್ಲಿ ಏನನ್ನು ಕಾಯಬೇಕಾಗಿತ್ತು? ತೋಟದ ಒಳಗಡೆ ತೋಟದ ಯಜಮಾನನಿಗೆ ಮತ್ತು ತೋಟದಲ್ಲಿರುವಂಥ ಪ್ರಾಣಿಗಳಿಗೆ ಅಥವಾ ತೋಟದಲ್ಲಿರುವಂಥ ಯಾವುದಕ್ಕಾದರೂ ಶತ್ರುವಾಗಿರುವವನು ಪ್ರವೇಶ ಮಾಡಬಾರ್ದು. ಆ ಕಾಲದಲ್ಲಿ ಎಲ್ಲ ಪ್ರಾಣಿಗಳು ತೋಟದಲ್ಲೇ ಇದ್ದವು. ಇನ್ನು ಇದ್ದ ಮನುಷ್ಯರು ಇವರಿಬ್ಬರೇ, ಅವರಿಬ್ಬರು ತೋಟದಲ್ಲೇ ಇದ್ದರು. ಹಾಗಾದರೆ ಆ ತೋಟದ ಒಳಗಡೆ ಇದ್ದಂಥವ್ರು ಯಾರೂ ಶತ್ರುಗಳು ಆಗಿರಲಿಲ್ಲ. ಯಾಕಂದರೆ ಪಾಪ ಇಲ್ಲದ ಕಾಲದಲ್ಲಿ ಯಾರೂ ಕೂಡ ದೇವರ ಒಂದು ಕಾರ್ಯಕ್ಕೂ ಯಾರೂ ಶತ್ರುಗಳಿರಲಿಲ್ಲ. ಆದರೆ ಈ ತೋಟದ ಹೊರಗಡೆ ಒಬ್ಬ ಶತ್ರು ಇದ್ದ, ಅವನು ಸೈತಾನ. ಅವನು ಈ ತೋಟಕ್ಕೆ ಬಂದು ತೋಟ ಹಾಳು ಮಾಡದ ಹಾಗೆ, ತೋಟದಲ್ಲಿರುವಂಥವ್ರನ್ನ ಹಾಳು ಮಾಡದ ಹಾಗೆ ಕಾಯುವಂಥ ಜವಾಬ್ದಾರಿಕೆ ಆದಾಮನಿಗಿತ್ತು. ಆದರೆ ಅವನು ಕಾಯಲಿಲ್ಲ. ಕಾದಿರ್ಬೋದು, ಆದರೆ ಒಂದು ದಿನ ಅವನು ಫೇಲ್ ಆಗ್ತಾನೆ ತನ್ನ ಆ ಒಂದು ಡ್ಯೂಟಿ ಮಾಡೋದ್ರಲ್ಲಿ. ಹಾಗಾಗಿ ತೋಟದ ಅತ್ಯಂತ ಬುದ್ಧಿವಂತ ಪ್ರಾಣಿಗಳಲ್ಲಿ ಒಂದಾಗಿದ್ದಂಥ ಹಾವಿನ ಒಳಗಡೆ ಸೈತಾನ ಪ್ರವೇಶ ಮಾಡಿ ಮನುಷ್ಯರೊಂದಿಗೆ ಅಥವಾ ಇವರೊಂದಿಗೆ ಮಾತನಾಡಲಿಕ್ಕೆ ಅವಕಾಶ ಸಿಕ್ತು ಮತ್ತು ಅವ್ರನ್ನ ಪಾಪಕ್ಕೆ ಬೀಳಿಸ್ಲಿಕ್ಕೆ ಅವಕಾಶ ಸಿಕ್ತು. ಆ್ಯಕ್ಚುಲಿ ಹವ್ವ ಆ ತಪ್ಪನ್ನು ಮಾಡುವಂಥ ಟೈಮಲ್ಲಿ ಆದಾಮನಿಗೆ ಅದು ಗೊತ್ತಾಗ್ತಾ ಇತ್ತು. ಅವನು ಆ ಹಾವಿನ ಒಳಗಡೆಯಿಂದ, ತೋಟದ ಒಳಗಡೆಯಿಂದ ಸೈತಾನ ಹೊರಗಡೆ ಹಾಕಬೇಕಾಗಿತ್ತು. ಅವನಿಗೆಲ್ಲ ಅಧಿಕಾರಗಳಿತ್ತು. ಅವನು ಸೈತಾನೊಂದಿಗೆ ಮಾತಾಡಲಿಕ್ಕೆ ನಿಲ್ತಾ ಇದ್ದಾನೆ, ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾನೆ, ಅಥವಾ ಸೈತಾನ ಮಾತನ್ನು ಕೇಳ್ತಾ ಇದ್ದಾನೆ. ಆದರೆ ನೋಡಿ, ಯೇಸುವಿನ ಬಳಿಗೆ ಅದೇ ಸೈತಾನ ಬರ್ತಾನೆ, ಕಡೆಯ ಆದಾಮನ ಬಳಿಗೆ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ನೀನು ನನಗೆ ಕೊಟ್ಟಂಥವುಗಳನ್ನು ನಾನು ಕಾದಿದ್ದೇನೆ. ನೋಡಿ, ಆ ವಾಕ್ಯವನ್ನು 17ನೇ ಅಧ್ಯಾಯ ಯೋಹಾನ ಸುವಾರ್ತೆಗೆ ಬನ್ನಿ, 17ನೇ ಅಧ್ಯಾಯ ಅದರ 12ನೇ ವಾಕ್ಯವನ್ನು ಓದಿಕೊಳ್ಳಿ.
ನಾನು ಇವರ ಸಂಗಡ ಇದ್ದಾಗ ನೀನು ನನಗೆ ಕೊಟ್ಟಿರುವ ನಿನ್ನ ಹೆಸರಿನಲ್ಲಿ ಇವರನ್ನು ಕಾಯುತ್ತಾ ಬಂದೆನು, ಇವರನ್ನು ಕಾಪಾಡಿದೆನು. ಶಾಸ್ತ್ರದ ಮಾತು ನೆರವೇರುವಂತೆ ನಾಶಕ್ಕೆ ಗುರಿಯಾದ ಆ ಮನುಷ್ಯನೇ ಹೊರತು ಇವರಲ್ಲಿ ಮತ್ತಾರೂ ನಾಶವಾಗಲಿಲ್ಲ.
ನೋಡಿ, ಈಗ ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ನನಗೆ ಕೊಟ್ಟಂಥವ್ರನ್ನ ನಿನ್ನ ನಾಮದಲ್ಲಿ ನಾನು ಕಾದೆನು. ಅಲ್ಲಿ ಆದಾಮ ಫೇಲಾದ, ತನಗೆ ಕೊಟ್ಟಂಥ ಜವಾಬ್ದಾರಿಕೆ ಮಾಡೋದರಲ್ಲಿ ಆದಾಮ ಫೇಲ್ ಆಗ್ತಾ ಇದ್ದಾನೆ. ಆದರೆ ನಾವು ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನಗೆ ನೀನು ಕೊಟ್ಟಂಥವ್ರನ್ನ ನಿನ್ನ ಹೆಸರಲ್ಲಿ ನಾನು ಕಾಯುತ್ತಾ ಬಂದೆನು, ಇವರನ್ನ ಕಾಪಾಡಿದೆನು. ಶಾಸ್ತ್ರದಲ್ಲಿ ಬರೆದಿರೋ ಪ್ರಕಾರ ಒಬ್ಬ ಮಾತ್ರ ನಾಶವಾಗಿದ್ದಾನೆ. ಅದು ದೇವರ ಚಿತ್ತವಾಗಿತ್ತು, ಅಥವಾ ಅವನು ನಾಶ ಆಗ್ತಾನೆ ಅನ್ನುವಂಥದ್ದು ದೇವರಿಗೆ ಗೊತ್ತಿತ್ತು, ಇಸ್ಕರಿಯೋತ ಯೂದ.
ಆದರೆ ಉಳಿದವರನ್ನೆಲ್ಲ ನಿನ್ನ ನಾಮದಲ್ಲಿ ಕಾದಿದ್ದೇನೆ. ಆ ಮೊದಲ ಆದಾಮನಿಗೆ ಅದೇ ಜವಾಬ್ದಾರಿಕೆ ದೇವರು ಕೊಟ್ಟಿದ್ದರು. ಅವನು ತೋಟವನ್ನು ಕಾಯಲಿಲ್ಲ, ಅವನಿಗೆ ತೋಟ ಕಾಯಲಿಕ್ಕೆ ಆಗಲಿಲ್ಲ. ಈಗ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಏದೇನ್ ತೋಟ ತೋರಿಸುವಾಗ ಹೊಸ ಒಡಂಬಡಿಕೆಯಲ್ಲಿ ದೇವರ ಸಭೆಯನ್ನೇ ತೋಟ ಎಂಬುದಾಗಿ, ದ್ರಾಕ್ಷೆ ತೋಟ, ದ್ರಾಕ್ಷೆ ತೋಟ ಎಂಬುದಾಗಿ. ತಂದೆಯಾದ ದೇವರು ತೋಟಗಾರನು, ನಾನೇ ನಿಜವಾದ ದ್ರಾಕ್ಷೆ ಬಳ್ಳಿ. ಇನ್ನೂ ಕೂಡ ನೋಡ್ತೇವೆ ತೋಟ, ತೋಟದಲ್ಲಿರುವ ಬಳ್ಳಿ, ಇನ್ನು ದ್ರಾಕ್ಷೆ ತೋಟದಲ್ಲಿ ನೆಟ್ಟ ಅಂಜೂರದ ಮರ, ಹೀಗೆಲ್ಲ ಆ ದ್ರಾಕ್ಷೆ ತೋಟವನ್ನು ನೋಡ್ತೇವೆ ದೇವರ ಸಭೆ ಎಂಬುದಾಗಿ. ಈ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಅಥವಾ ಆ ಸಭೆಯನ್ನು ದ್ರಾಕ್ಷೆ ತೋಟ ಅಥವಾ ದ್ರಾಕ್ಷೆ ತೋಟವನ್ನು ಸಭೆ ಎಂಬುದಾಗಿ. ಹಾಗಾಗಿ ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ನಾಮದಲ್ಲಿ ನಾನು ಇವರನ್ನ ಕಾದಿದ್ದೇನೆ. ಇನ್ನು ಕಡೆಯವರೆಗೆ ಕಾಯುವುದಕ್ಕೆ ಅವನು ಶಕ್ತನಾಗಿದ್ದಾನೆ, ಸಮರ್ಥನಾಗಿದ್ದಾನೆ, ಮನಸ್ಸುಳ್ಳವನು ಕೂಡ ಆಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಮೊದಲ ಆದಾಮ ಎಲ್ಲೆಲ್ಲಿ ಫೇಲ್ ಆದರೂ ಎಲ್ಲ ಕಡೆಗಳಲ್ಲಿ ಯೇಸು ಸ್ವಾಮಿ ಪಾಸ್ ಆಗ್ತಾ ಇದ್ದಾರೆ. ತೋಟ ಕಾಯೋದ್ರಲ್ಲಿ ಅವನು ಫೇಲ್ ಆಗ್ತಾ ಇದ್ದಾನೆ. ಯೇಸು ಸ್ವಾಮಿ ತೋಟವನ್ನು ಕಾದನು, ತನ್ನ ಜನರನ್ನು ಕಾದುಕೊಂಡನು, ಒಬ್ಬರು ಕೂಡ ನಾಶವಾಗಲಿಕ್ಕೆ ಬಿಡಲಿಲ್ಲ. ಮೊದಲ ಆದಾಮ ಏನು ಮಾಡ್ತಾ ಇದ್ದಾನೆ? ಸೈತಾನ್ನ ಶೋಧನೆಗಳಲ್ಲಿ ಬಿದ್ದು ಹೋಗ್ತಾ ಇದ್ದಾನೆ. ಕಡೆಯ ಆದಾಮ ಸೈತಾನ್ನ ಶೋಧನೆಗಳನ್ನು ವಾಕ್ಯದ ಮೂಲಕ ಜಯಿಸ್ತಾ ಇದ್ದಾರೆ. ಆ ಮೊದಲ ಆದಾಮನಿಗೆ ಕೂಡ ವಾಕ್ಯ ಕೊಡಲ್ಪಟ್ಟಿತ್ತು, ತೋಟ ಕಾಯಬೇಕು, ತೋಟದ ಒಳಗಡೆ ಯಾರು ಶತ್ರುಗಳು ಬರಬಾರದು, ವ್ಯವಸಾಯ ಮಾಡಬೇಕು. ಇನ್ನು ಆತನಿಗೆ ಹೇಳಲಾಗಿತ್ತು, ಆ ಹಣ್ಣನ್ನು ನೀನು ತಿನ್ನಬೇಡ, ಉಳಿದ ಹಣ್ಣುಗಳನ್ನು ಎಲ್ಲವನ್ನು ಯಥೇಚ್ಛವಾಗಿ ತಿನ್ಬೋದು, ಆ ಒಂದು ಹಣ್ಣನ್ನು ಮಾತ್ರ ತಿನ್ನಬೇಡ. ಅವನಿಗೆ ಕೂಡ ನಾವು ಕೆಲವೊಬ್ರು ಹೇಳ್ತಾರೆ ಆದಾಮನಿಗೆ ಅಷ್ಟು ಗೊತ್ತಿರಲಿಲ್ಲ. ಇಲ್ಲ, ಆತನಿಗೆ ಕೆಲವು ವಾಕ್ಯಗಳು ಕೊಡಲ್ಪಟ್ಟಿತ್ತು, ಅಷ್ಟೇ ವಾಕ್ಯದ ಮೂಲಕ ಅವನಿಗೆ ಬದುಕಲಿಕ್ಕೆ ಆಗ್ತಿತ್ತು.
ಆ ಹಣ್ಣನ್ನು ತಿನ್ನಬೇಡ ಅಂತಲೇ ಹೇಳಿತ್ತು.
ಹೌದು, ಆ ವಾಕ್ಯ ಅದನ್ನು ತಿನ್ನಬಾರ್ದು, ಉಳಿದಿದ್ದನ್ನು ಯಥೇಚ್ಛವಾಗಿ ತಿನ್ಬೋದು.
ಹೌದು,
ಅಲ್ಲಿ ಜೀವವೃಕ್ಷ ಕೂಡ ಇತ್ತು, ಅದನ್ನು ತಿನ್ಬೋದಿತ್ತು. ಇನ್ನು ತೋಟ ಕಾಯಬೇಕು, ವ್ಯವಸಾಯ ಮಾಡಬೇಕು. ಮತ್ತೆ ಹೇಳಿದರು, ನೀವು ವಂಶಾಭಿವೃದ್ಧಿ ಹೊಂದಿ ಸಂತಾನೋತ್ಪತ್ತಿಗಳವರಾಗಿ ನೀವು ತುಂಬಿಕೊಂಡು ಆಕಾಶದಲ್ಲಿ, ಭೂಮಿಯ ಮೇಲೆ ಅಥವಾ ಸಮುದ್ರದಲ್ಲಿರುವಂಥ ಎಲ್ಲ ಜೀವಜಂತುಗಳ ಮೇಲೆ ಅಧಿಕಾರವನ್ನು ನಡೆಸಿರಿ, ತುಂಬಿಕೊಳ್ಳಿರಿ ಅಂತ ಹೇಳಿದರು. ಒಂದೆರಡು ಜವಾಬ್ದಾರಿಕೆಗಳು, ಒಂದೆರಡು ಅಂದರೆ ಮಾಡಬಾರದು ಅನ್ನುವಂಥ ಆಜ್ಞೆಗಳು, ಒಂದೆರಡು ಆಶೀರ್ವಾದದ ಮಾತುಗಳು. ದೇವರು ಬರೇ ಮಾಡಬಾರ್ದು ಅನ್ನುವಂಥ ದೇವರು ಮಾತ್ರ ಅಲ್ಲ, ಹೊಣೆಗಾರಿಕೆಯೂ ಕೊಟ್ಟಿರ್ತಾರೆ, ಅದರ ಜೊತೆಯಲ್ಲಿ ಆಶೀರ್ವಾದವನ್ನು ಕೊಟ್ಟಿದ್ದರು. ಆದರೆ ಪಾಪ ಮಾಡಿದ ಮೇಲೆ ಎಕ್ಸ್ಟ್ರಾ ವಾಕ್ಯಗಳು ಏನು ಬಂತು ಅಂತೇಳಿದರೆ ಶಾಪದ ವಾಕ್ಯಗಳು ಕೂಡ ಬಂತು. ಪಾಪ ಮಾಡೋದಕ್ಕಿಂತ ಮುಂಚೆ ಒಂದು ಜವಾಬ್ದಾರಿಕೆ ಕೊಟ್ಟಿದ್ದರು, ಇಂಥದ್ದು ಮಾಡಬಾರ್ದು ಅಂತ ಕೂಡ ಹೇಳಿದರು, ಹಾಗೆ ಆಶೀರ್ವಾದವನ್ನು ಕೊಟ್ಟಿದ್ದರು. ನೀವು ಭೂಲೋಕದಲ್ಲೆಲ್ಲ ತುಂಬಿಕೊಳ್ಳ್ರಿ, ಎಲ್ಲವುಗಳ ಮೇಲೆ ಆಡಳಿತ ಮಾಡಿರಿ, ತುಂಬಿಕೊಳ್ಳ್ರಿ, ವೃದ್ಧಿಯಾಗ್ರಿ.
ಆದರೆ ಪಾಪ ಮಾಡಿದ ಮೇಲೆ ಶಾಪದ ವಾಕ್ಯಗಳು ಕೂಡ ಬಂತು. ಆ ಕಾಲದಲ್ಲಿ ಸ್ವಲ್ಪವೇ ವಾಕ್ಯ ಮೊದಲು. ಆದರೆ ಆ ವಾಕ್ಯಗಳನ್ನು ಏನು ತೋಟ ಕಾಯಬೇಕು, ವ್ಯವಸಾಯ ಮಾಡಬೇಕು, ಇನ್ನು ಆ ಮಾಡಬಾರ್ದು ಅಂತ ಹೇಳಿದಂಥ ಒಂದು ಕೆಲಸ ಮಾಡಬಾರ್ದು, ಹಣ್ಣನ್ನು ತಿನ್ನಬಾರ್ದು ಅಷ್ಟೆ. ಉಳಿದಿದ್ದೆಲ್ಲ ಬೇಕಾದಷ್ಟು ತಿನ್ಬೋದು ಅಂತ ದೇವರ ಅಪ್ಪಣೆ ಕೂಡ ಕೊಟ್ಟಿದ್ರು. ಆದರೆ ಇವರೇನು ಮಾಡ್ತಾರೆ, ಆ ಸಿಕ್ಕಂಥ ವಾಕ್ಯಗಳನ್ನು ಬಿಟ್ಟುಕೊಂಡು ಸೈತಾನ ಜೊತೆಗೆ ಸೈತಾನ ಶೋಧನೆಯಲ್ಲಿ ಬಳತಾರೆ. ಸೈತಾನ ಆ ವಾಕ್ಯ ಹೇಳಿದರೆ ದೇವರು ಹೇಳಿದ್ದಾರೆ, ನಾವು ಮಾಡುವುದಿಲ್ಲ, ಗೆಟ್ ಔಟ್, ತೋಟದಿಂದ ತೊಲಗುವರೆಗೆ. ಅವನು ಓಡಿ ಹೋಗ್ತಿದ್ದ ಅಲ್ಲಿಂದ. ಯಾಕಂದರೆ ಅಷ್ಟೊಂದು ಪವರ್ ಇತ್ತು ಅವರಿಗೆ. ಅವರು ತಮ್ಮ ಪವರನ್ನು ತಿಳಿದುಕೊಳ್ಳಿಲ್ಲ, ಅಧಿಕಾರವನ್ನು ತಿಳಿದುಕೊಳ್ಳಿಲ್ಲ, ಸೈತಾನ ಜೊತೆ ಮಾಡ್ತಾರೆ. ಆದರೆ ಯೇಸು ಏನು ಮಾಡ್ತಾರೆ, ಯೇಸುವಿನ ಹತ್ರ ಶೋಧನೆಗೆ ಬಂದಾಗ ಯೇಸು ಕೂಡ 2-3 ವಾಕ್ಯವನ್ನು ಹೇಳ್ತಾರೆ. ಒಂದು ವಾಕ್ಯ, ನಿನ್ನ ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತ್ರದಿಂದಲೂ ಬದುಕುತ್ತಾನೆ. ಎರಡನೇ ವಾಕ್ಯ ಯೇಸ್ವಾಮಿ ಹೇಳ್ತಾರೆ, ನಿನ್ನ ದೇವರಾಗಿರುವ ಕರ್ತನ ಪರೀಕ್ಷಿಸಬಾರದು ಅಂತ ಕೂಡ ಬರೆದಿದೆ. ಮೂರನೇದಾಗಿ ಯೇಸ್ವಾಮಿ ಹೇಳ್ತಾರೆ, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡ ಬಿದ್ದು ಆತನೊಬ್ಬನೇ ಆರಾಧಿಸಬೇಕು ಎಂದು ಬರೆದಿದೆ, ತೊಲಗು ಹೋಗು ಸೈತಾನ್ಯ ಅಂತ. ನೋಡಿ, ಮೂರೇ ವಾಕ್ಯದಲ್ಲಿ ಆ ಸೈತಾನನ ಆ ದಿನದ ಶೋಧನೆ ಜಯಿಸ್ತಾರೆ. ನಂತರ ಕೂಡ ಶೋಧನೆಗಳು ಬಂದವು, ಆದರೆ ಅಲ್ಲಿ ಈ ರೀತಿಯಾಗಿ ಓಪನ್ ಆಗಿ ಹೇಳಲಿಲ್ಲ, ಅವನು ಹಿಡನ್ ಆಗಿ ಮಾಡ್ತಾ ಇದ್ದಾನೆ. ರಹಸ್ಯವಾಗಿ ಸೈತಾನ ತನ್ನ ಕಾರ್ಯತಂತ್ರಗಳನ್ನು ಮಾಡ್ತಿದ್ದ. ಆಗ ಅವನು ನೇರವಾಗಿ ಫೇಸ್ ಟು ಫೇಸ್ ಅವನು ಶೋಧನೆಗೆ ಬಂದಿದ್ದ. ಹಾಗಾಗಿ ವಾಕ್ಯದ ಮೂಲಕ ಕಡೆಯ ಆದಾಮ ಎಲ್ಲವನ್ನು ಜಯಿಸಿದರು, ಸೈತಾನನ್ನು ಜಯಿಸಿದರು. ನೋಡಿ, ಇನ್ನು ಮೊದಲನೇ ಆದಾಮನ ಬಗ್ಗೆ ನಾವು ತಿರುಗಿ ಬರುವುದಾದರೆ, ಮೊದಲನೇ ಆದಾಮನ ಲೈಫ್ ಪೂರ್ತಿ ಫೇಲ್ಯೂರಲ್ಲೇ ಇತ್ತು. ಅವನು ಪಾಪದ ಮುಂದೆ ಸೋತ, ಲೋಕದ ಮುಂದೆ ಸೋತ, ಶರೀರದ ಆಶೆಯ ಮುಂದೆ ಸೋತ, ಕಣ್ಣಿನ ಆಶೆಯ ಮುಂದೆ ಸೋತ, ಬದುಕು ಬಾಳಿನ ಮುಂದೆ, ಆ ಬದುಕು ಬಾಳಿನ ಡಂಬದ ಮುಂದೆ ಸೋತ. ಇನ್ನು ಆತ ಸಮಾಧಿಯನ್ನು ಜಯಿಸಲಿಕ್ಕೆ ಆಗಲಿಲ್ಲ. ಆತ ಸಮಾಧಿಯ ಒಳಗೆ ಆತ ಅಡಗಿ ಹೋಗಿಬಿಟ್ಟ. ಅವನ ಲೈಫ್ ಇಡೀ ಕಣ್ಣೀರಲ್ಲಿ ಹೋಗಿಬಿಡ್ತು. ಯಾಕಂದರೆ ಅಷ್ಟು ಮನೋಹರವಾದಂಥದ್ದನ್ನು ನೋಡಿದ, ಅದನ್ನು ಕಳ್ಕೊಂಡ. ಇನ್ನು ಎಲ್ಲ ರೀತಿಯ ಕಲಹಗಳು, ಸಮಸ್ಯೆಗಳು, ಇನ್ನು ಮರಣಗಳು, ಕೊಲೆ ಪಾತಕಗಳನ್ನೇ ಅವನು ಕಾಣಬೇಕಾಯಿತು. ಎಲ್ಲ ಕಡೆ ಸೋತೋಗ್ಬಿಟ್ಟ. ಆದರೆ ಕಡೆ ಆದಾಮ ಪಾಪವನ್ನು ಜಯಿಸಿದ, ಶಾಪವನ್ನು ಜಯಿಸಿದ, ಲೋಕವನ್ನು ಜಯಿಸಿದ, ಸೈತಾನನ್ನು ಜಯಿಸಿದ, ಮರಣವನ್ನು ಜಯಿಸಿದ. ನೋಡಿ, ಸಮಸ್ತವನ್ನು ಜಯಿಸಿದ ಅಂತ ನಾವು ನೋಡ್ತೇವೆ. ಹಾಗಾಗಿ ಆ ಮೊದಲ ಆದಾಮನಿಗೆ ಏನು ಪಿತೃ ಎನ್ನುವಂಥ ಸ್ಥಾನ ಇತ್ತು, ಅದು ಆತನಿಗೆ ತಪ್ಪಿ ಹೋಗಿ ಕಡೆಯ ಆದಾಮನಿಗೆ ಪಿತೃ ಅಥವಾ ಎಲ್ಲಕ್ಕೂ ಮೂಲ ಪಿತೃ, ನಿತ್ಯನಾದ ತಂದೆ ಎನ್ನುವಂಥ ಸ್ಥಾನ ಆತನಿಗೆ ಸಿಕ್ಕಿತು ಅಂತ ದೇವರ ವಾಕ್ಯದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಲೋಕದಲ್ಲಿ ಹುಟ್ಟಿದಂಥ ಎಲ್ಲರೂ ಮೊದಲ ಆದಾಮನಿಂದ ಹುಟ್ಟಿ ಬಂದವರೇ. ಆದರೆ ಮೊದಲ ಆದಾಮನಿಂದ ಹುಟ್ಟಿ ಬಂದಂಥವರೆಲ್ಲರೂ ನಾಶಕ್ಕೆ, ನರಕಕ್ಕೆ ಹೋಗಬೇಕಾಗ್ತದೆ, ಶಿಕ್ಷೆಗೆ ಹೋಗಬೇಕಾಗ್ತದೆ, ಅಥವಾ ಈ ಅವರ ಆತ್ಮ ದೇವರಿಂದ ದೂರ ಹೋಗಬೇಕಾಗ್ತದೆ. ಪ್ರಾಕೃತ ಜನನ ಎಂಬುದಾಗಿ ಅದನ್ನೇ ನಾವು ಪ್ರಾರಂಭದಲ್ಲಿ ಓದಿದ್ದು. ಪ್ರಾಕೃತವಾಗಿರುವಂಥದ್ದು ಮೊದಲು ಬರ್ತದೆ, ಆತ್ಮಿಕವಾಗಿರುವಂಥದ್ದು ನಂತರ ಬರ್ತದೆ. ನಾವು ಆ ಕೊರಿಂಥ್ಯ ಪತ್ರಿಕೆಯಲ್ಲಿ ಆ 1 ಕೊರಿಂಥಿಯ 15:45 ಅದರ ಮುಂದೆ 46ನೇ ವಾಕ್ಯದಲ್ಲಿ ಓದಲಿಕ್ಕೆ ಸಿಗ್ತದೆ. ಮೊದಲು ಬಂದಂಥವನು ಪ್ರಾಕೃತನು. ಹಾಗಾಗಿ ನಮ್ಮ ಈ ಮೊದಲ ಜನ್ಮ ಅನ್ನುವಂಥದ್ದು ಪ್ರಾಕೃತವಾದಂಥ ಜನನ. ಅದಕ್ಕೆ ಸ್ವಾಮಿ ಹೇಳಿದ್ದಾರೆ, ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಹೊಸದಾಗಿ ಹುಟ್ಟುವಂಥದ್ದು ಅಂದರೆ ಈ ಶರೀರದಲ್ಲಿರುವಾಗಲೇ ಅಂತರ್ಯದಲ್ಲಿ ಹೊಸದಾಗಿ ಹುಟ್ಟುವಂಥದ್ದು, ಅದು ಆತ್ಮಿಕವಾದಂಥ ಜನನ. ಮೊದಲ ಜನನ ಪ್ರಾಕೃತವಾದ ಜನನ ನಮಗೆ ಆದಾಮನ ಮೂಲಕ ಬಂದರೆ, ಮೊದಲ ಆದಾಮನ ಮೂಲಕ ಬಂದರೆ, ಆತ್ಮಿಕ ಜನನ ಅದು ಆತ್ಮಿಕ ಅಥವಾ ಕೊನೆಯ ಆದಾಮನ ಮೂಲಕ ಬರ್ತದೆ. ಮೊದಲ ಆದಾಮನಿಂದ ಎಲ್ಲರೂ ಸಾಯುವರಾದರೆ ಕಡೆಯ ಆದಾಮನಿಂದ ಎಲ್ಲರೂ ಬದುಕೋರಾಗ್ತಾರೆ. ಮೊದಲ ಆದಾಮನಿಂದ ಎಲ್ಲ ಕಳ್ಕೊಂಡ್ರೆ ಕಡೆಯ ಆದಾಮನಿಂದ ಎಲ್ಲ ಕಳೆದಂಥದ್ದು ಮರಳಿ ಸಿಗ್ತದೆ. ನೋಡಿ, ಬಹಳ ಸುಂದರವಾದ ವಾಕ್ಯ, ಓದೋದು ಬೇಡ. 22ನೇ ಅಧ್ಯಾಯ 42ನೇ ವಾಕ್ಯ ಲೂಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. ಅಲ್ಲಿ ಆ ಶಿಲುಬೆ ಮೇಲೆ ಬಿದ್ದಂಥ ಒಬ್ಬ ದುಷ್ಕರ್ಮಿ, ಒಬ್ಬ ಕಳ್ಳ, ಅವನು ಕಡೆಯ ಮೂಮೆಂಟಲ್ಲಿ ಆತ ಹೇಳ್ತಾ ಇದ್ದಾನೆ, ಓ ಸ್ವಾಮಿ, ನೀನು ನಿನ್ನ ರಾಜ್ಯವನ್ನು ಪಡೆದುಕೊಂಡು ಬರುವಾಗ ನನ್ನ ನೆನೆಸಿಕೋ ಎಂಬುದಾಗಿ. ನೋಡಿ, ಇಬ್ಬರು ಬೈತಾ ಇದ್ರು ಮೊದಲು, ಆದರೆ ಯೇಸುವನ್ನು ಅವನು ಹತ್ತಿರದಿಂದ ನೋಡಿ, ಯೇಸುವಿನ ಮಾತುಗಳನ್ನು ಕೇಳಿ, ದೇವರ ಪವಿತ್ರಾತ್ಮ ಅವನ ಒಳಗಡೆ ಕಾರ್ಯ ಮಾಡಿದಾಗ ಆತನಿಗೆ ಗೊತ್ತಾಯಿತು, ಇಲ್ಲ, ಯೇಸು ಈತ ನಮ್ಮಂಥವನಲ್ಲ. ಆತ ಮತ್ತೊಬ್ಬನ ನಂತರ ಗದರಿಸಿದ. ಬೇರೆ ಸುವಾರ್ತೆಗಳು ನೋಡ್ತೇವೆ, ಮೊದಲು ಇಬ್ಬರು ಕೂಡ ಗೇಲಿ ಮಾಡಿದ್ರು, ಬೈದಿದ್ರು ಯೇಸುವನ್ನು. ನಂತರ ಆತ ಹೇಳ್ತೇನೆ, ಇಲ್ಲ, ನಾವಿಬ್ಬರು ಇದೇ ದಂಡನೆ ಅನುಭವಿಸ್ತಿರುವಾಗ ನೀನು ಕೂಡ ಇದೇ ದಂಡನೆ ಅನುಭವಿಸ್ತೀವಿ, ದೇವರಿಗೆ ಇನ್ನೂ ಭಯಪಡೋದಿಲ್ವೋ? ಈತನಾದರೂ ಯಾವ ತಪ್ಪನ್ನು ಮಾಡಲಿಲ್ಲ, ಈತನಾದರೂ ಯಾವ ತಪ್ಪನ್ನು ಮಾಡಲಿಲ್ಲ. ಹಾಗೆ ಹೇಳಿಕೊಂಡು ಯೇಸುವಿನ ಕಡೆ ತಿರುಗಿ, ಸ್ವಾಮಿ, ನೀನು ನಿನ್ನ ರಾಜ್ಯ ಪಡೆದುಕೊಂಡವನಾಗಿ ಬರುವಾಗ ನನ್ನ ನೆನೆಸಿಕೊ. ಯೇಸು ಹೇಳಿ, ಈ ಹೊತ್ತು ನಿನಗೆ ನಿಜ ನಿಜವಾಗಿ ಹೇಳ್ತೇನೆ, ಈ ಹೊತ್ತು ನೀನು ನನ್ನೊಂದಿಗೆ ಪರದೈಸಿನಲ್ಲಿರುವೆ.
ಪರದೇಶದಲ್ಲಿ.
ಆತನ ನಂಬಿಕೆ ಇಡುವ ಪ್ರತಿಯೊಬ್ಬವರಿಗೆ ಕಡೆಯ ಮೂಮೆಂಟಲ್ಲಿ ಕೂಡ, ಕೊನೆಯ ಉಸಿರಿನ ಸಮಯದಲ್ಲಿ, ಓ ಸ್ವಾಮಿ, ನಾನು ತಪ್ಪು ಮಾಡಿದ್ದೇನೆ, ನೀನೇ ರಕ್ಷಕನು ಅಂತ ಯಾರು ಹೇಳಲಿಕ್ಕೆ ಸಿದ್ಧರಾಗ್ತಾರೆ, ಅರಿಕೆ ಮಾಡಲಿಕ್ಕೆ ಹೃದಯಾಂತರಾಳದಿಂದ, ಅವನಿಗೆ ಪರದೈಸನ್ನು ಖಂಡಿತವಾಗಿ ಆತ ಕೊಡುವವನಾಗಿದ್ದಾನೆ. ಮೊದಲ ಆದಾಮನ ಮೂಲಕ ಎಲ್ಲರೂ ಹೋದರು, ಕಡೆಯ ಆದಾಮನ ಮೂಲಕ ಎಲ್ಲರೂ ದೇವರಾಜ್ಯಕ್ಕೆ ಬರುವವರಾಗಿದ್ದಾರೆ. ಹಾಗಾಗಿ ನಮ್ಮ ಯೇಸು ಸ್ವಾಮಿಗೆ ಅಥವಾ ದೇವರಾದ ಕರ್ತನಿಗೆ ಕಡೆಯ ಆದಾಮನು, ನಿತ್ಯನಾದ ತಂದೆ ಎಂಬಂಥ ಹೆಸರು ಇರುವಂಥದ್ದನ್ನು ನೋಡ್ತೇವೆ. ಆತನ ಬಳಿಗೆ ಬರುವವರಿಗೆ ಸಮಯೋಚಿತವಾದ ಸಹಾಯ, ತಕ್ಕ ಸಮಯದಲ್ಲಿ ಸಹಾಯ ದೊರಕ್ತದೆ. ನಮ್ಮೆಲ್ಲ ದುರ್ಬಲತೆಗಳು ಆತನಿಗೆ ಗೊತ್ತಿದ್ದಾವೆ, ಆತ ನಮಗೆ ಸಹಾಯ ಮಾಡುವಂಥ ಕಡೆಯ ಆದಾಮನಾಗಿದ್ದಾನೆ.
ಹೌದು ಪ್ರಿಯ ವೀಕ್ಷಕರೇ, ನಮ್ಮ ಯೇಸು ಸ್ವಾಮಿಯು ಆತನ ಕಡೆಯ ಆದಾಮನಾಗಿದ್ದಾನೆ. ಹೌದು, ಮೊದಲನ ಆದಾಮನ ಮೂಲಕ ಆತನ ಒಂದು ಆ ಪಾಪದ ಮೂಲಕ ನಾವು ಆ ಪಾಪವನ್ನು ಹೊತ್ತುಕೊಂಡು ನಾವು ಈ ಲೋಕದಲ್ಲಿ ಹುಟ್ಟಿ ಬರ್ತೇವೆ. ಆದರೆ ಯೇಸು ಸ್ವಾಮಿಯ ಬಳಿಗೆ ಬರೋದಾದರೆ ಆಗ ಇದಕ್ಕೆ ತಾನೇ ವಾಕ್ಯ ಹೇಳುವ ಪ್ರಕಾರ ಪ್ರಾಕೃತವಾದದ್ದು ಮೊದಲನೇದಾಗಿ ಬಂದರು ಆತ್ಮಿಕವಾಗಿ ನಂತರವಾಗಿ, ಅಂದರೆ ನಾವು ತಿರುಗೊಂದ ವಾರ್ತಿ ಆತ್ಮಿಕವಾಗಿ ಹುಟ್ಟುವವರಾಗಿರಬೇಕು. ಯೇಸುವನ್ನು ಅಂದರೆ ಕಡೆಯ ಆದಾಮನಾಗಿ ಅಂತ ಯೇಸುವನ್ನು ನಾವು ಅಂಗೀಕಾರ ಮಾಡಿಕೊಳ್ಳೋದಾದರೆ ಆತ್ಮಿಕವಾಗಿ ನಾವು ಜನನ ಹೊಂದಿಕೊಳ್ತೇವೆ. ನಮಗೆ ಆತನು ಕೊಟ್ಟಿರುವಂಥ ಆಶೀರ್ವಾದದಲ್ಲಿ ನಾವು ಸೇರ್ತೇವೆ. ನಿತ್ಯ ಅದರಲ್ಲಿ ಮುಖ್ಯವಾಗಿ ನಿತ್ಯ ಜೀವನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಪ್ರಿಯರೇ.
ಉತ್ತಮ ರೀತಿಯಲ್ಲಿ ಮೊದಲನೇ ಆದಾಮ ಹಾಗೂ ಕಡೆಯ ಆದಾಮ ಬಗ್ಗೆ ತಿಳಿಸಿಕೊಟ್ಟು, ಆ ಕಡೆಯ ಆದಾಮ ಆಗಿರುವಂಥ ಯೇಸುವಿನ ಬಗ್ಗೆ ನಮಗೆ ತಿಳಿಸಿಕೊಟ್ಟಿರುವಂಥ ಪಾಸ್ಟರ್ ವಿಜಯ ಅಬ್ರಹಾಂ ಧನ್ಯವಾದ ತಿಳಿಸ್ತೇನೆ. Thank you pastor.
Praise Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ಮುಂದಿನ ಸಂಚಿಕೆ ನಾವು ತಿರುಗೊಂದಾವತಿ ಮುಂದೆ ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare TV. ವಂದನೆಗಳು.